Miss Universe, Miss World ಸೇರಿದಂತೆ ಸೌಂದರ್ಯ ಸ್ಪರ್ಧೆಗಳಲ್ಲಿ ಸೌಂದರ್ಯ ಪ್ರಮುಖ ಪ್ರಾಧಾನ್ಯತೆಯನ್ನು ಹೊಂದಿದೆ. ಮುಖ, ದೇಹದ ಸೌಂದರ್ಯ ಸೇರಿದಂತೆ ಎಲ್ಲವನ್ನೂ ಗಣನೆಗೆ ತೆಗೆದುಕೊಳ್ತಾರೆ. ಆದರೆ ಇದೇ ಮೊದಲ ಬಾರಿಗೆ ತೊನ್ನು ಸಮಸ್ಯೆ ಇರುವ ಈ ಮಾಡೆಲ್ ಮಿಸ್ ಯೂನಿವರ್ಸ್ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ಇತಿಹಾಸ ಅಂದ್ರೆ ತಪ್ಪಾಗಲ್ಲ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು ವೀಕ್ಷಕರೇ, ತೊನ್ನು ಸಮಸ್ಯೆಯ ನಡುವೆಯೂ ಮಿಸ್ ಯೂನಿವರ್ಸ್ ಫಿನಾಲೆಯಲ್ಲಿ ಇತಿಹಾಸ ಬರೆದ ಲೊಗಿನಾ ಇದೇ ಮೊದಲ ಬಾರಿಗೆ ಮಿಸ್ ಯೂನಿವರ್ಸ್ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆಗೆ ಆಯ್ಕೆಯಾಗಿರುವ ಮೂಲಕ ಚರ್ಮ ಸಮಸ್ಯೆಯ ಸ್ಪರ್ಧಿಯೊಬ್ಬರು ಕಾಣಿಸಿಕೊಂಡು ಇತಿಹಾಸ ಬರೆದಿದ್ದಾರೆ. ಕೋಟ್ಯಾಂತರ ಮಂದಿಗೆ ಈ ಚೆಲುವೆ ಸ್ಫೂರ್ತಿಯಾಗಿದ್ದಾರೆ. ಈಜಿಪ್ಟ್ ಮೂಲದ ಮಾಡೆಲ್ Logina Salah miss universe ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ತೊನ್ನು ಸಮಸ್ಯೆ ಸೌಂದರ್ಯವನ್ನೇ ಹಾಳು ಮಾಡಿಬಿಡುತ್ತೆ. ಹಲವರು ತೊನ್ನು ಸಮಸ್ಯೆ ಇದ್ದವರನ್ನ ಕಂಡರೆ ಮಾರು ದೂರ ಹೋಗುತ್ತಾರೆ. ಎಂಥವರ ನಡುವೆ Logina Salah ಕೋಟ್ಯಾಂತರ ಮಂದಿಗೆ ಸ್ಫೂರ್ತಿಯಾಗಿದ್ದಾರೆ. ನ್ಯೂನ್ಯತೆಯಿಂದ ತಾನೇ ಖುದ್ದು ವೇದಿಕೆಗಳಿಂದ ದೂರ ಸರಿಯುವ ಆತ್ಮವಿಶ್ವಾಸದ ಕೊರತೆ ಎದುರಿಸುವ ಹಲವರಿಗೆ Logina Salah ಇದೀಗ ಮಾದರಿಯಾಗಿ ನಿಂತಿದ್ದಾರೆ. ಈಜಿಪ್ಟ್ನ ಮೂವತ್ನಾಲ್ಕು ವರ್ಷದ ಮಾಡೆಲ್, ಮೇಕಪ್ ಆರ್ಟಿಸ್ಟ್, ಟಿವಿ ನಿರೂಪಕಿಯಾಗಿರುವ ಲೊಗಿನಾ ತನಗೆ ತೊನ್ನು ಚರ್ಮ ಸಮಸ್ಯೆ ಇದ್ದರೂ ಜಗ್ಗದೆ ಕುಗ್ಗದೆ ಧೈರ್ಯದಿಂದ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳದೆ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಷ್ಟೇ ಅಲ್ಲ, ಗ್ರ್ಯಾಂಡ್ ಫಿನಾಲೆಯ ಟಾಪ್ ತರ್ಟಿಯ ಘಟ್ಟಕ್ಕೆ ಆಯ್ಕೆಯಾಗುವ ಮೂಲಕ ಸಂಚಲನ ಮೂಡಿಸಿದ್ದಾರೆ. ಮೆಕ್ಸಿಕೋ ಸಿಟಿಯಲ್ಲಿ ನಡೆದ ಮಿಸ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗ್ರ್ಯಾಂಡ್ ಫಿನಾಲೆಯ ಟಾಪ್ ಮೂವತ್ತರಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಲೊಗಿನಾ ಈಜಿಪ್ಟ್ನಲ್ಲಿ ಹೊಸ ದಾಖಲೆ ಬರೆದಿದ್ದಾರೆ. ಎಪ್ಪತ್ಮೂರು ವರ್ಷಗಳ ಇತಿಹಾಸವಿರುವ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಇದೇ ಮೊದಲ ಬಾರಿಗೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ಕಾಣಿಸಿಕೊಂಡ ಈಜಿಪ್ಟ್ ಸ್ಪರ್ಧಿ ಅನ್ನೋ ಹೆಗ್ಗಳಿಕೆಗೆ ಲೊಗಿನಾ ಪಾತ್ರರಾಗಿದ್ದಾರೆ. ಸಮಸ್ಯೆ, ಅಡೆತಡೆ, ಪರಿಮಿತಿಗಳನ್ನ ಮೀರಿ ಲೊಗಿನಾ ತನ್ನ ಪ್ರತಿಭೆ ಹಾಗೂ ಸಾಮರ್ಥ್ಯದ ಮೂಲಕ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಲೊಗಿನಾ ದಾರಿ ಹಲವರಿಗೆ ಸ್ಫೂರ್ತಿಯಾಗಲಿದೆ. ಹಲವು ಸವಾಲುಗಳನ್ನ ಗೆದ್ದು ಬಂದಿರುವ ಲೊಗಿನಾ ತಾಯಿ ಅನ್ನೋದು ವಿಶೇಷ. ಈಜಿಪ್ಟ್ನಿಂದ ತನ್ನ ಕನಸಿನ ದಾರಿ ಹಿಡಿದು ದುಬೈಗೆ ಸ್ಥಳಾಂತರಗೊಂಡಿರುವ ಲೊಗಿನಾ ಇದೀಗ ಮಿಸ್ ಯೂನಿವರ್ಸ್ ಮೂಲಕ ವಿಶ್ವಖ್ಯಾತಿ ಪಡೆದಿದ್ದಾರೆ. ಲೊಗಿನಾ ಹುಟ್ಟಿದ್ದು ಈಜಿಪ್ಟ್ನಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹುಟ್ಟಿದ್ದ ಲೊಗಿನಾ ತನ್ನ ಬಾಲ್ಯ, ಶಿಕ್ಷಣ ಎಲ್ಲವನ್ನ ಈಜಿಪ್ಟ್ ನಗರದ ಅಲೆಕ್ಸಾಂಡ್ರಿಯಾದಲ್ಲೇ ಕಳೆದಿದ್ದಾರೆ. ಆದರೆ ತೊನ್ನು ಸಮಸ್ಯೆಯಿಂದ ತೀವ್ರ ನೋವು, ಅಪಮಾನ ಅನುಭವಿಸಿದ್ದ ಲೊಗಿನಾ ಮದುವೆ ಬಳಿಕವೂ ತೀವ್ರ ಸಂಕಟಕ್ಕೆ ಸಿಲುಕಿದ್ದರು. ಮೂರು ವರ್ಷದ ಹಿಂದೆ ತನ್ನ ಹತ್ತು ವರ್ಷದ ಮಗಳ ಜೊತೆ ಈಜಿಪ್ಟ್ನಿಂದ ದುಬೈಗೆ ಬಂದಿಳಿದ ಲೊಗಿನಾ ಮೇಕಪ್ ಆರ್ಟಿಸ್ಟ್ ಆಗಿ, ಟಿವಿ ನಿರೂಪಕಿಯಾಗಿ, ಮಾಡೆಲ್ ಆಗಿ ಗಮನ ಸೆಳೆದಿದ್ದಾರೆ. ಲೊಗಿನಾ ಇದೀಗ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವ ಮಹಿಳೆಯರಿಗೆ ಸ್ಫೂರ್ತಿಯ ಚಿಲುಮೆಯಾಗಿ ಹೊರಹೊಮ್ಮುತ್ತಿದ್ದಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲಿರುವ ನ್ಯೂನತೆಗಳನ್ನ ಹೇಗೆ ನಾವು ಅಸ್ತ್ರ ಮಾಡಿಕೊಂಡು ಅವುಗಳಿಂದ ಹೊರಗೆ ಬರ್ಬೋದು ಅಂತ ಇದೊಂದು ಉದಾಹರಣೆ ಸಾಕಲ್ವಾ? ನಮ್ಮಲ್ಲಿರುವ ಹಲವಾರು ಸಮಸ್ಯೆಗಳನ್ನ ಹಿಮ್ಮೆಟ್ಟಿ ನಮ್ಮ ಕನಸನ್ನ ನನಸಾಗಿಸೋಕೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.